ವ್ಯಕ್ತಿನ ಪರಿಚಯ ಮಾಡ್ಕೊಡ್ತೀನಿ. ಸ್ಪೆಷಲ್ ವ್ಯಕ್ತಿನ ನೋಡಕ್ ಹೋಗ್ತಾ ಇದ್ದೀವಿ, ಜೊತೆಗೆ ಹೋಗ್ತೀವಿ ಆನ್ the way ಅಂತ ಅಂತ ಇದ್ನಲ್ವಾ? ಯಾರು ಸ್ಪೆಷಲ್ ಅಂತ
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ.
ಏಯ್ ಗೊತ್ತಾಗ್ಲಿ ಎಲ್ಲಿ,
ಇಲ್ಲಿ ಈ ಪ್ಲೇಸಲ್ಲಿ ಗಾಡಿ ಹಾಕ ಮನೆ ಕಂಡ್ರೆ ಮೊಬೈಲು ಇದು ನಾಯಂಡಹಳ್ಳಿ ಮೆಟ್ರೋ ಸ್ಟೇಷನ್ ಕೆಳಗೆ, ಈ ಬಸ್ ಸ್ಟಾಪ್ ಹತ್ರ.
ಯಾವ ಜಾಗ ಇರು ಕ್ಲೀನಾಗಿ ತೋರಿಸುವಂತೆ. ಮೆಟ್ರೋ ಸ್ಟೇಷನ್ ಕೆಳಗಡೆ ಬಸ್ ಸ್ಟಾಪ್ ಹತ್ರನಾ?
ಇಲ್ಲಿ ಇಲ್ಲಿ ಈ ಕಾರ್ ಇದೆಯಲ್ಲ, ಇಲ್ಲಿ ಹಾಕೊಂಡು ಒಂದಿದಾಗ ಎರಡು ಫೋನ್.
ನೋಡಿ, ಇಲ್ಲಿ ಕಾರ್ ನಿಲ್ಲಿಸಿದಾಗ ಕಳ್ತನ ಆಗಿತ್ತು, ಮೊಬೈಲ್ ಕಳ್ತನ ಆಗಿತ್ತು.
ಇಲ್ಲೆಲ್ಲ ಕಳ್ತನನೇ ಜಾಸ್ತಿ ಬೆಂಗಳೂರಲ್ಲಿ, ಫೋನ್ ಕಳ್ತನ.
ಹಲೋ ನಮಸ್ತೆ, Yogitha Geetha Vlogsಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ, ಮತ್ತು ನಾನು ಚೆನ್ನಾಗಿದ್ದೀನಿ. ನಾನು ಸೈಲೆಂಟಾಗಿ ಕೂತಿದ್ರು ನನ್ನ ತಮ್ಮ, ಯಾಕೆ ಯೂಟ್ಯೂಬ್ ಬಿಟ್ಬಿಟ್ಟ ನೀನು, ಯೂಟ್ಯೂಬ್ ಮಾಡಲ್ವಾ ಅಂತ ಹೇಳ್ಬಿಟ್ಟು. ನೋಡಿ, ನಾನು
ಜನಕ್ಕೆ ತಲೆ ತಿನ್ನಕ್ ಬೇಕಲ್ಲ ನೀವು.
ಅದಕ್ಕೆ ಯೂಟ್ಯೂಬ್ ಅದು ವಿಡಿಯೋ ಮಾಡೋಣ ಅಂತ ಫೋನ್ ಎತ್ಕೊಂಡೆ. ಇಲ್ಲಾಂದರೆ ನಿಜ ಎತ್ತುತ್ತಾ ಇರಲಿಲ್ಲ ಫೋನು. ಯಾವಾಗ ಫೋನು ಹಿಡ್ಕೊತಿದ್ದೆ ಅಂದರೆ ಒಂದು ಸ್ಪೆಷಲ್ ವ್ಯಕ್ತಿನ ಪರಿಚಯ ಮಾಡಬೇಕಾದ್ರೆ ಫೋನ್ ತೊಗೊತಿದ್ದೆ. ಅಲ್ಲಿವರೆಗೂ ನಾನು ಫೋನ್ ಮುಟ್ತಾ ಇರಲಿಲ್ಲ. ಸ್ಪೆಷಲ್ ವ್ಯಕ್ತಿನ ಕರ್ಕೊಂಡು ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವ ಜಾಗ ಏನು ಅಂದ್ಬಿಟ್ಟು ನಿಮಗೆ ಆನ್ the way ತಿಳಿಸ್ಕೊಡ್ತೀನಿ, ಓಕೆನಾ?
ನಮ್ಮನ್ನು ನೋಡ್ಲಿಕ್ಕೆ ನೀವು ಬಂದಿದ್ದೀರಿ, ನಿಮ್ಮನ್ನು ನೋಡ್ಲಿಕ್ಕೆ ನಾವು ಬರಬಾರ್ದ?
ಆಗಲೇ ಹೇಳ್ದಂಗೆ ಸ್ಪೆಷಲ್ ವ್ಯಕ್ತಿನ ಪರಿಚಯ ಮಾಡ್ಕೊಡ್ತೀನಿ. ಸ್ಪೆಷಲ್ ವ್ಯಕ್ತಿನ ನೋಡೋಕೆ ಹೋಗ್ತಾ ಇದ್ದೀವಿ, ಜೊತೆಗೆ ಹೋಗ್ತೀವಿ ಆನ್ the way ಅಂತ ಅಂತ ಇದ್ನಲ್ವಾ? ಯಾರು ಸ್ಪೆಷಲ್ ಅಂತ ಅಂದರೆ ನೋಡಿ, ನಮ್ಮ ಕೇರಳದಿಂದ ಬಂದಿರುವ ಕೇರಳ ಕುಟ್ಟಿ. ನಮ್ಮ ಅಕ್ಕ ಅನ್ಬೇಡ ಅಂತಾರೆ, ನನ್ಗೆ ಗೊತ್ತಿಲ್ಲ, ಅಕ್ಕ ಅನ್ಬೇಕು, ಅಕ್ಕನೇ ನನ್ಗೆ ಫೀಲ್ ಆಗೋದು.
ಇಲ್ಲ, ಅಕ್ಕನೇ ಅನ್ನಿ. ಹೌದು, ಅವಳ ತಂಗಿ, ನಾನು ಅಕ್ಕ.
ರೂಪಕ್ಕ ಅಂತ ಇನ್ಸ್ಟಾಗ್ರಾಮಲ್ಲಿದ್ದಾರೆ. ಎಷ್ಟು ವರ್ಷದ ಮೇಲೆ ಅಕ್ಕ ನೀವು ಬಂದಿರೋದು ಬೆಂಗಳೂರಿಗೆ?
4 ವರ್ಷ ಆಯ್ತು.
4 ವರ್ಷದ ನಂತರ ಬೆಂಗಳೂರಿಗೆ ಕಾಲಿಟ್ಟಿದ್ದಾರೆ. ಅದಕ್ಕೆ ಅಕ್ಕ ನಿಮ್ಮನ್ನ ನೋಡ್ಬೇಕು ಬನ್ನಿ ಅಂದಿದ್ದಕ್ಕೆ ಬಂದಿದ್ದಾರೆ. ನಾವು ಇವಾಗ ಒಂದು ಜಾಗಕ್ಕೆ ಹೋಗ್ತಾ ಇದ್ದೀವಿ. ಅದು ಯಾವಾಗ ಅಂತ, ಎಲ್ಲಿ ಮತ್ತೆ ಯಾವ ಜಾಗ ಅಂತ ಆನ್ the way ಮತ್ತೆ ತಿಳಿಸ್ಕೊಡ್ತೀನಿ. ಅಪ್ಪ ಕೂತಿದ್ದಾರೆ, ಮತ್ತೆ ಅಮ್ಮ ಕೂತಿದ್ದಾರೆ, ನಮ್ ಡ್ರೈವರು
ಅಮ್ಮ ಕೂತಾರೆ. ಕಣ್ಣು ಮುಚ್ಕೊಂಡ್ಬಿಟ್ಟ.
ನಿದ್ದೆ ಮಾಡ್ಬಿಡ್ತೀನಿ.
ಏಯ್
ನಿದ್ದೆ ನೋಡ, ಡ್ರೈವರ್ ಅಂದ್ರೆ ನಿದ್ದೆ ಮಾಡ್ಬಿಡ್ತಾನಂತೆ ನೋಡು.
ಡ್ರೈವರ್ ಅಂದ್ರೆ ಸಾಯಿಸ್ಬಿಡ್ತೀನಿ. ಅಲ್ಲೇನಾ ಪ್ರವೀಣ?
ಹೌದು,
ಹೌದು, ನಮ್ ಹುಡುಗ.
ಅನು ಅನು ಅಕ್ಕನ್ವೆ.
ಹಂಗೆ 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 ಇದು ಮಾಡ ಬಂದಿದ್ದಾರೆ.
ಅವಳು ಬಂದ್ರು ಅಷ್ಟೇ ಕಣಪ್ಪ.
ಇರಮ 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 ಹೇಳುವಂತೆ ಇರಮ, ನಿನ್ನೆ ಒಂಚೂರು ಹಾಕ್ತೀನಿ. ಹಂಗೆ ಕೇರಳದಿಂದ ಬಂದಿದ್ದಾರೆ.
ಅಮ್ಮಗೆ ತುಂಬಾ ಸಂತೋಷ.
ಇವ್ರನ್ನ ಭೇಟಿ ಮಾಡೋಣ ಅಂತ ತುಂಬ ಇಷ್ಟು ವರ್ಷದ ಕನಸಾಗಿತ್ತು ಅಂದ್ರೆ ಇವತ್ತು
ಪಾಪ ತಗೊಂಡಿದ್ದಾನ ಕಾರು
ಅವನು ಆರಾಮಾಗಿ ತಗೊಂತೀವಿ ನೋಡಿ.
ನೆರವೇರಿಸ್ತು. ನಮ್ಮನ್ನ ನೋಡಕ್ಕೆ ನೀವು ಬಂದಿರುವಾಗ ನಿಮ್ಮನ್ನ ನೋಡಕ್ ನಾವು ಬರಬಾರ್ದ ಅಕ್ಕ?
ಓಡಿಸ್ಕೊಂಡ್ರೆ ಕಣಮ್ಮ.
ಬಂದಿದ್ದೀನಿ.
ಬರೀ ಮೈಸೂರು ಬೆಂಗಳೂರು ನೋಡ್ಕೊಂಡಿದ್ರು.
ಹಂಗೆ ಸೋಷಿಯಲ್ ಮೀಡಿಯಾದಿಂದ ತುಂಬ ಜನ ಬಂದಿದ್ದಾರೆ ನನ್ನ ನೋಡಕ್ಕೆ. ಬೇಡ, ದೊಡ್ಡ ಇನ್ನೂ ತುಂಬ ಸಿಕ್ಕಮಡೆ ಜನ ಬಂದಿದ್ದಾರೆ. ಆದರೆ ನಿನಗೆ ತುಂಬ ಇಷ್ಟವಾಗಿ
ಅನು ಅಕ್ಕ, ಅನು ಅನು ಅಕ್ಕ ಅವರು ಸೂಪರು.
ಅನು ನೋಡು, ಅನು ಅಕ್ಕನ ಮಾತ್ರ ಎಲ್ಲೂ ಬಿಡಲ್ಲ ನೀನು. ಅನುಪಮ ಅವರು
ಅನುಪಮರು ಅದೇ ತುಮಕೂರವರು.
ತುಮಕೂರು ಅವರೇ ನಂಬರ್ 1 ಅಲ್ವಾ ನಿನ್ಗಿಷ್ಟ?
ಇವಾಗ ಇವ್ರು ಕಂಡ್ರು ತುಂಬಾ ಇದು.
ಖುಷಿ ಆಯ್ತಾ?
ಅವರು ಅಕ್ಕ ತಂಗಿಯರಂಗೆ ಇಬ್ರು.
Thank you ಅಮ್ಮ, ತುಂಬಾ ಧನ್ಯವಾದಗಳು ಅಮ್ಮ.
ಇಷ್ಟ ಆಯ್ತು.
ಇಬ್ರು ಅಕ್ಕ ತಂಗಿಯರಾಗ, ಅನು ಅಕ್ಕನ್ವೇ ಇವರು ಅಕ್ಕ ತಂಗಿಯರಿಗೆ.
ಹೌದಾ, ಸರಿ ಕಣಮ್ಮ, ಆಯ್ತು, ಓಕೆ.
ತುಂಬಾ ಚೆನ್ನಾಗೈತೆ.
ಈಗ ಅದೇ ನಾನು ಹೇಳ್ತಾ ಇದ್ದೆ
ಓ ಈಗಪ್ಪ ನಡಿಯಪ್ಪ.
ಇಲ್ಲ ಬಮ್ಮ.
ಅಮ್ಮ, ಇಷ್ಟು ಸೋಷಿಯಲ್ ಮೀಡಿಯಾದಿಂದ ನನ್ನ ನೋಡಕ್
3 ಗಂಟೆ ಯಾಕೆ ಕೂತ್ಕತಿ? ಎಲ್ಲಾರ ಕಡಿಮೆ ಇರೋ
ಏ ನೀನ್ ಒಳ್ಳೆ
ಬಂದಿದ್ದಾರಲ್ಲ, ನಿಂಗೆ ಯಾರು ಇಷ್ಟಮ್ಮ ಹೆಣ್ಮಕ್ಳಲ್ಲಿ ಅಂತ
ಲೋ ಮಗ,
ಎಲ್ಲ ರಶ್ ನಮ್ಮ ಹೆಂಗೈತೆ.
ಕೇಳಿದ್ದಕ್ಕೆ ಅಮ್ಮ ಅಂದಿದ್ದು
ಅದಕ್ಕೆ
ಸುಮ್ಮನೆ
ಅನು ಅಕ್ಕ, ಅನು ಅಕ್ಕ,
ನಡಿಯಪ್ಪ.
ಸುಮ್ಕಿನೆ.
ಅನು ಅಕ್ಕ.
ಹೌದು
ಅದೊಂದು ಫೀಲ್ ಮಾಡಮ್ಮ, ಒಂದು ಫೀಲ್ ಮಾಡಮ್ಮ ನೀನು.
ಅನು, ನಾನು ಅನು ಅಕ್ಕ ಅನ್ನೋದು, ಅಮ್ಮ ಅನು ಅಂತಾರೆ, ಮಗಳ ಸಮಾನ ಅಲ್ವಾ, ಅದಕ್ಕೆ ಹಂಗೆ ಅವ್ರು ಕಂಡ್ರೆ ಅಂದ್ರೆ ನಮ್ಮ ಅಮ್ಮಗೆ ತುಂಬ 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 ಇಷ್ಟ, ಪ್ರಾಣನೇ ಅನ್ಬೋದು.
ಎಲ್ಲ ಹೋಟ್ಲು ತಿನ್ನಮ್ಮ, ಇಲ್ಲೂ ತಿನ್ನಿದ್ದು ಅಲ್ಲೂ ತಿನ್ನಿದ್ದು ಅನ್ಬೇಕು.
ಅನು ಅಕ್ಕನ ಕಂಡ್ರೆ ತುಂಬ ಪ್ರಾಣ.
ನೋಡವ್ವ, ಇವು
ಮತ್ತೆ
ಇದು ಬೊಂಬೆ ನಾಡು ಚನ್ನಪಟ್ಟಣಗೆ ಇದು ಫೇಮಸ್ಗಳು ಬರ್ತವೆ.
ಅಲ್ಲ, ಅದರಲ್ಲಿ ನೆಕ್ಸ್ಟ್ ಒನ್ ಅವರು ನಮ್ಮಮ್ಮನಿಗೆ ಹಾರ್ಟ್ ಟಚ್ ಮಾಡಿದವರು ಇವರಂತೆ.
ಆಯ್ತು, ಇಳ್ಕೊಳ್ಳಿ, ನೀವು ಇಳ್ಕೊಳ್ಳಿ, ನೀವು ಇಳ್ಕೊಳ್ಳಿ,
ಅಮ್ಮನೇ ಹೇಳಿದ್ರು, ನನ್ನ ಹಾರ್ಟ್ ಟಚ್ ಮಾಡಿದ್ದವನು ಇವರೇನೆ, ನನಗೆ ಅನು ಅಕ್ಕ ಆದ್ಮೇಲೆ ನನ್ಗೆ ಇವ್ರು ಕಂಡ್ರೆ ತುಂಬ ಇಷ್ಟ ಆಗಿದ್ದು ಅಂತ ಹೇಳ್ತಾ ಇದ್ದಾರೆ ನೋಡಿ.
ಇಳ್ಕೊಳ್ಳಿ, ಇಳ್ಕೊಳ್ಳಿ, ನಾ ಗಾಡಿ ಹಾಕ್ಬಿಡಿ ಬರ್ತೀನಿ.
ನಾನು ಇದು ಮಾಡ್ಕೊಂಬಂದಿದ್ದೀನಿ, ಏನು ಮಾಡ್ಕೊಂಬಂದಿದ್ದೀನಿ, ಪಲಾವ್ ಮಾಡ್ಕೊಂಬಂದಿದ್ದಾನೆ, ಮಾಡ್ಕೊಂಬಂದಿದ್ದೀನಿ ಆಯಿತಾ. ಆದರೂ ನನ್ನ ತಮ್ಮ ಕೇಳ್ದೇನೆ ಹೋಟೆಲ್ಗೆ ನಿಲ್ಲಿಸ್ತಾ ಇದ್ದಾನೆ.
ಮಧ್ಯಾಹ್ನ ಅದೇ ಊಟ.
ಅದನ್ನ ಮಧ್ಯಾಹ್ನ ತಿನ್ನೋಣ, ಮಧ್ಯಾಹ್ನ ತಿನ್ನೋಣ, ಈಗ ಹೋಟ್ಲಲ್ಲಿ ತಿನ್ನೋಣ ಬಾ ಅಂದ್ಬಿಟ್ಟು ಕರ್ಕೊಂಡ್ ಬರ್ತಾ ಇದ್ದಾನೆ ನೋಡಿ.
ಮಧ್ಯಾಹ್ನ ಚಾಕ್ಲೇಟ್ ಅಂಗಡಿ
ಮನೇಲಿ ಮಾಡ್ಕೊಂಡು ಬಂದಿದ್ದೀನಿ ತಾನೇ, ಬೇಕಿತ್ತಾ? ಹುಷಾರು ಅಕ್ಕ.
ಓ
ಓಕೆ
ಇರಿ ಹಾಕ್ತೀನಿ.
ಓಕೆ ನೋಡಿ ಅಮ್ಮ ನಾವು.
ಸಖತ್ತಾಗಿದೆ ಅಮ್ಮ, ಬನ್ನಿ ಅಮ್ಮ.
ಅಂಗಡಪ್ಪ.
ಸರಿ, ಯಾವುದಿದಾ ಅಮ್ಮ? ಹುಷಾರಮ್ಮ. ಚನ್ನಪಟ್ಟಣದಲ್ಲಿ ಆಟಿಕೆಗಳು, ನಮ್ಮೂರು ಚನ್ನಪಟ್ಟಣ ಆಟಿಕೆಗಳಿಗೆ ಫೇಮಸ್ಸು. ಚನ್ನಪಟ್ಟಣದ ಗೊಂಬೆಗಳಿಗೆ ಆಟಿಕೆಗಳಿಗೆ ತುಂಬ ಫೇಮಸ್ ಇದೆ. ಇರಿ ಒಂದು ನಿಮಿಷ.
ಅಂತಾರೆ.
ಅಕ್ಕನಿಗೆ ಹೇಳ್ತಾ ಇದ್ದೀನಿ, ಅಕ್ಕ ಇವತ್ತೊಂದಿನ ನನ್ನ ಜೊತೆಲೇ ಇದ್ಬಿಡಿ, ನೈಟು ಅಷ್ಟೇ ಒಂದಿನ ಫುಲ್ಲು ಸ್ಪೆಂಡ್ ಮಾಡೋಣ ಅಂತ ಇದ್ದೀನಿ. ಆದರೆ ಅಕ್ಕ ಇಲ್ಲ, ಅಯ್ಯೋ ನಮ್ಮಪ್ಪ ಮಿಸ್ ಮಾಡ್ಕೊತಾರೆ ನನ್ನ. ನಾಳೆ ಗುರುವಾರ, ನಾಳೆ ವಾಪಸ್ ಕೇರಳಕ್ಕೆ ಹೋಗ್ತಾ ಇದ್ದಾರೆ.
ಸಾಯಂಕಾಲ ಹೋಗ್ತದೆ.
ಬಸ್ ಎಲ್ಲ ಬುಕ್ ಮಾಡ್ಕೊಂಡಿದ್ದಾರೆ, ಹೊರಡ್ತೀವಿ. ಸರಿ, ಹೋಟೆಲ್ನ ತೋರಿಸ್ತೀನಿ ರೀ. ಸ್ಟಾರ್ಟಿಂಗೆ ವಾವ್ ಅನ್ನಿಸ್ತು,
ಬ್ಯೂಟಿಫುಲ್.
ಸಖತ್ತಾಗಿದೆ.
ಮಕಾನ
ಮಕಾನ.
ಇದು ಸಾಯಂಕಾಲ ಟೈಮ್ಗೆ ನಿಮಗೂ ಚೆನ್ನಾಗಿರುತ್ತೆ.
ಬೇಕಾ?
ಬೇಡ ಅಲ್ಲ,
ಸೂಪರ್.
ಮೀಟಿಂಗ್.
ನಮ್ಮಿಬ್ಬರನ್ನ ತಗೋ.
ಏ ಇಷ್ಟೊಂದು ಅಕ್ಕ ಮುಂದೆ ಹೋಗ್ರಿ.
ಮನುಷ್ಯರನ್ನ ಕರೆಕ್ಟಾಗಿ ಗುರ್ತಿಡಿಯುತ್ತೆ.
ಹೌದು ಅಲ್ವಾ?
ಇದು ಹೆಸರೇನು?
ಗ್ಲಾಸ್ನ ಮುಟ್ಬೇಡಿ.
ಹೌದು.
ಬೇಡ, ನಾವು ಜಸ್ಟ್
ಇದು ಯಾವುದು? ಇದು ಮತ್ತೊಂದು ಟಿಫನ್ ಸೆಂಟರ್.
ನಮ್ಮದ್ದು. ಹ್ಞೂ.
ಹಾ
ನಾವಿಬ್ರು ಅಂತ ಹೇಳ್ತೀವಿ.
ಓಕೆ ಓಕೆ ಮಾ. ಏ ಸಖತ್ತಾಗಿದೆ, ಚೆನ್ನಾಗಿದೆ ಅಲ್ಲ? ಮಾತಾಡಿ ಮಾತಾಡಿ.
ನಾವಪ್ಪ ಮಾತೇ ಇಲ್ಲ, ಸುಮ್ಮನೆ ಬಿಕ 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 ನೋಡ್ತಾ ಇದ್ದೆ.
ಅಪ್ಪ ಎಲ್ಲಾರು ಅಲ್ಲಪ್ಪ, ಎಲ್ರು ಒಂದೇ ಆದ್ರೆ ಹೆಂಗಿರುತ್ತೆ?
ಏನು ಮಾತಾಡೋದು? ಹ್ಞೂ
ಯಾವ್ದಾದ್ರು ಚೇಂಜ್ ಬೇಕು ಅಲ್ವಾಪ್ಪ?
ಹ್ಞೂ
ನನಗೇನು ಬುದ್ಧಿ ಇಲ್ಲ ಬಿಡಪ್ಪ, ನೀವ್ ಹಾಗೆ ಇರಿಯಪ್ಪ.
ಲೈನ್ ಸಿಕ್ಕಬೇಕು ಮಾತಾಡ್ಬೇಕಂದ್ರೆ.
ಹೌದು
ಮಾತಾಡಕ್ಕೆ ನೀನು ಒಂದಾಗ್ಬೇಕು.
ಅಪ್ಪ,
ಲೈನ್ ಸಿಕ್ಕಬೇಕು,
ನಾನೊಂದ್ ಮಾತೆಲ್ಲ, ನಾವೆಲ್ಲ ಈ ಪ್ರೀತಿ ವಿಶ್ವಾಸ ಇದೆಯಲ್ಲಪ್ಪ, ಅದು ಎಲ್ಲರ ಹತ್ರನೂ ಸಿಗಲ್ಲ.
ನೋಡಿ ಅವ್ರವ್ರೇ ಮಾತಾಡ್ಕೊತಾ ಇದ್ದಾರೆ.
ಸಿಗೋದಿಲ್ಲ.
ಸಿಕ್ಕುವಾಗ ಅದನ್ನ ಪಡ್ಕೊಳೋದ್ ಮಾತ್ರ ಅಲ್ಲ ಅಪ್ಪ,
ಪಡ್ಕೋಬೇಕು.
ಹ್ಞೂ
ಅದನ್ನ ಹೆಂಗ್ ಹೇಳ್ತಾರೆ, ಅದೊಂದ್ ಮೆಮರಿ ಅಪ್ಪ, ಅದು ಯಾವತ್ತೂ ಇರುತ್ತೆ.
ಹ್ಞೂ
ಮಗಳು ಬಂದಿದ್ಲಲ್ಲ, ಇಲ್ಲ ಅಂದ್ರೆ ಅವಳು ಬಂದಿದ್ಲಲ್ಲ, ತುಂಬಾ ಚೆನ್ನಾಗ್ ಆ ದಿವಸ ಲೈಫ್ ಲಾಂಗ್ ಇರುತ್ತೆ ಅಪ್ಪ ಮೆಮರಿ.
ಲೈನ್
ಹೋಗುವಾಗ ಇದನ್ನೇ ತಗೊಂಡ್ ಹೋಗೋದು, ಇದು ಅದು ಯಾವ್ದು ತಗೊಂಡ್ ಹೋಗಲ್ಲ.
ಇನ್ನೇನಿಲ್ಲ,
ಎಷ್ಟು ಅರ್ಥಗರ್ಭಿತ ಮಾತುಗಳಾಡ್ತಾ
ಮೈಂಡಲ್ಲಿ
ಅಪ್ಪ ಹತ್ರನು ಜಗಳ ಮಾಡಿದಾಗ ಹಾಗೆ ಹೇಳ್ತಾರೆ, ಅಪ್ಪ ನೀನ್ ಹೋಗ್ತೀವಿ, ನೀನ್ ತಗೊಂಡ್ ಹೋಗ್ತೀಯಾ ಅಪ್ಪ, ನೀನ್ ಒಂದು ಮುಂಚೆ ಹೋಗ್ಬೋದು, ನಾನ್ ಮುಂಚೆ ಹೋಗ್ಬೋದು ಅಂತ ಸ್ವಲ್ಪ
ಇದ್ದಾರೆ ನೋಡಿ. ಕೇಳಿಸಲ್ಲ ಅನ್ಸುತ್ತೆ ನಿಮ್ಗೆ, ಅಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ದಾರೆ.
ಹೌದು.
ಮಾತುಕತೆ ಬಂತು, ಹಂಗ ಹೇಳ್ದೆ.
ತಿಳ್ಕೋಬೇಕು, ಅದನ್ನು ತಿಳಿಯೋದಿಲ್ಲ.
ಇವ್ರು ಅದೇನಪ್ಪ ಫಸ್ಟ್ ಟಿವಿಲೆಲ್ಲ ನೋಡ್ತಾರೆ, ಏನ್ ಆಡ್ತಾರ ಜನ.
ಅಪ್ಪ ಇರೋವರೆಗೂ ಸಂತೋಷವಾಗಿ.
60% ಜನ ತಿಳಿಯೋದಿಲ್ಲ ಇದನ್ನು.
ಈಗ ಅಪ್ಪ ಮನೆಗೆ ಹೋಗಿ ಅಪ್ಪನ್ ಮೂರ್ ಟೆನ್ಷನ್ ಇರುತ್ತೆ, ನಾನ್ ಮನೆಗೆ ಹೋದ್ರೆ ಮೂರ್ ಟೆನ್ಷನ್ ಅವನ್ಗಿರುತ್ತೆ, ಅವಳಿಗಿರುತ್ತೆ. ಈಗ ನಮ್ಗೆ ಏನಾದ್ರೂ ಟೆನ್ಷನ್ ಬಂದಿದ್ಯಾ?
ಇಲ್ಲ, ನೆಮ್ಮದಿಯಾಗಿದ್ದೀವಿ
ನಮ್ದು ಇಷ್ಟನೇ ಇದೆ.
ನಾವು ಮನೇಲಿದ್ದ ಟೆನ್ಷನ್ ಇಲ್ಲ,
ಇವಾಗ ನಾನು ಅದೇ ನಾಳೆ ಬಗ್ಗೆ ಎಲ್ಲ ಯೋಚನೆ ಮಾಡಕ್ ಹೋಗಲ್ಲ.
ಹೌದು,
ನಾವೇನಿಲ್ಲ ಕಣ, ಮಾಡ್ಕತ್ತೀವಿ, ತಿಂತೀವಿ, ಆರಾಮಾಗಿ ನೀರುಗಳು ಯಾವ್ಯಾವ ಬೇಕು
ಆರಾಮಾಗಿದ್ದೀವಿ, ಯಾವ ಟೆನ್ಷನ್ ಇಲ್ಲ.
ಖಂಡಿತ
ಮೈಂಡ್ಗೆ ಯಾವುದು ಹೋಗೋದಿಲ್ಲ.
ಅದ್ ತಗೊಳ್ಳೇಬಾರ್ದು.
ಮಗ ಮಗಳೇ ಇದ್ದಾರೆ ಸರ್.
ವಯಸ್ಸಾಗ್ತಾ ಆಗ್ತಾ ಎಲ್ಲ ಸೈಡಿಗೆ ನೀನ್ ಬರ್ತೀಯ ಬಾ, ನೀನ್ ಬರ್ತೀಯೋ ಬಾರ, ನೀನ್
ಮಾತ್ರ ನಾನು ತಕತೀನಿ. ಮಗನ ಮದುವೆ ಮಾಡ್ಬೇಕು, ಮನೆ ಕಡೆ ಹಿಂದೆಗಡೆ ಜಾಗ ನೋಡಿಲ್ಲ ನೀವು.
ಅಮ್ಮ ಅದೊಂದು ಕಂಕಣ ಅಂತ ಹೇಳ್ತೀವಲ್ಲ, ಟೈಮ್ ಆದ್ರೆ ಆಗುತ್ತೆ.
ಓಪನ್ ಆಗಿಲ್ಲ ಇಲ್ಲ ಅಂದ್ರೆ ಎಲ್ಲಿ ಬಿಡ.
ಅಮ್ಮ,
ಇದೇ ಬೆಸ್ಟು, ದೋಸೆ ಎಲ್ಲ ತಿನ್ನಕ್ಕೆ ಹೋಗಲ್ಲ.
ಇಡ್ಲಿ ವಡೆ ಪಾರ್ಸಲ್.
ಯೂಟ್ಯೂಬಾ?
Excuse me, first time ನಾನು ಬೀಡ ಈ ಥರ ವೆರೈಟಿ ವೆರೈಟಿ ಇರೋದು ನೋಡಿದ್ದು. ಸರ್, ಇದಕ್ಕೇನು ಬೀಡ ಸ್ಪೆಷಲ್ ಆಗಿದೆಯಲ್ಲ, ಅದಕ್ಕೆ ಐಸ್?
ಚಾಕ್ಲೇಟ್ ಡಿಪ್ ಹಾಕ್ತಾರೆ, ಚಾಕ್ಲೇಟ್ ಡಿಪ್.
ಹೌದಾ, ಡಿಪ್ ಮಾಡಿರ್ತೀರಾ ಚಾಕ್ಲೇಟ್ದು. ಮತ್ತು ಇದು ಬನಾನಾ ಇದು ಅನಿಸುತ್ತೆ, mango.
Mango, pista, vanilla.
Okay okay, Mango ಪಿಸ್ತಾ ಇಲ್ಲೇ ಬರ್ತಿದ್ದೀರಲ್ಲ. Vanilla, orange, mix chocolate, dark chocolate.
ಹಾಂ, ತಿಂತಾಳೆ. ಅಯ್ಯೋ, ಹೊಟ್ಟೆ
ಹ್ಞೂ, ಏ ಸಕ್ಕತ್ತಾಗಿದೆ ಕಣೋ, ಬೇಡ ಬಿಡು, ಬೇಡ ಬೇಡ.
ಬೇಕಾಗಿತ್ತಾ? ಸ್ವೀಟ್ ಬೇಡ. ಹಾಂ, ಈಗ ಬೇಡ.
ಎಷ್ಟು ಒಂದು?
ಮೇಡಮ್, ಇದು 60 ರೂಪಾಯಿ. ಫ್ಲೇವರ್ ಎಲ್ಲ 60 ರೂಪಾಯಿ, ನಾರ್ಮಲ್ 30.
ಓ, ನಾರ್ಮಲು 30 ರೂಪಾಯಿ.
30.
ಓಕೆ.
ಅದು ಚಾಕ್ಲೇಟ್ ಬರುತ್ತೆ ಅದು.